నోడ్తా పబ్లిక్ న్యూస్ ట్వెంటీ ఫోర్ ఇంటూ సెవెన్ స్వగత పచాక జయ మంగళం జై నమ పార్వతీశ్వరమా జయారుతి బెళగిరి జె జయ మరుళ సీశ్వర కందనిగి జె జయ జగదీశ్వర పుత్రణి జయ జయ కాలజ్ఞాని చిక్కయ్యప్ప జయ జయ ఆదిశక్తి చంద్రమ్మ తాయి జయ జయ త్రికాలజ్ఞా చి సదాశివప్పని జయ జయ ఎర సైదర చిక్క త్రికాలజ్ఞా కాలజ్ఞాన గురు చక్రవర్తి సదాశివమత్తర పెంక మహా సంస్థాన వస బబులజి మఠ జమీ ವಿಶ್ವಬಸು ನಾಮ ಸಂವತ್ಸರ ಶ್ರೀಷಕೆ ಹತ್ತೊಂಬತ್ತು ನೂರ ನಲವತ್ತೇಳು ಮೂರು ರೀತಿಯ ಮಳೆ ಕೆಲವೊಂದು ಕಡೆ ಬಹಳ ಭಯಂಕರ ಕೆಲವೊಂದು ಕಡೆ ಮಧ್ಯಮ ಕೆಲವೊಂದು ಕಡೆ ಸಾಧಾರಣ ಬೆಳೆಗಳಿಗೆ ರೋಗ ರೈತ ಭೂಮಿ ತಾಯಿಗೆ ಎಷ್ಟು ದುಡಿತಾನ ಅಷ್ಟು ಫಲ ಸಿಗತೈತಿ ಬೆಳೆಗಳಿಗೆ ಮತ್ತು ಮನುಷ್ಯರಿಗೆ ಮಂಜಿನಿಂದ ತೊಂದರೆ ಧಾನ್ಯಗಳ ದರದಲ್ಲಿ ಏರಿಳಿತ ಹತ್ತಾನೆ ಮಳೆ ಏಳಾನೆ ಬೆಳೆ ಬಿಸಿಲಿನ ದಗೆಯಿಂದ ತೊಂದರೆ ಹೈನುಗಾರಿಕೆ ಬೆಲೆ ಏರಿಕೆ ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣಗಳಲ್ಲಿ ಅತಿ ಗೊಂದಲದ ವಾತಾವರಣ ಸ್ವಲ್ಪ ಸಂಕಷ್ಟಮಿ ಜಾತಿ ಜಾತಿಗಳ ನಡುವೆ ಭೀತಿ ಪ್ರವಾಹದ ಆತಂಕ ಗಾಳಿ ಬಿರುಗಾಳಿ ಭಯಾನಕ ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಯಾವುದೇ ತರಹದ ಕಾಡಾಟ ಇದೆ ಜನಪೀಡ ಜನರಿಗೆ ಸಮಾಧಾನ ಉಳಿಯುವುದಿಲ್ಲ ಉದ್ಭುತದಿಂದ ಸಾವು ನೋವು ಯುದ್ಧದ ಭೀತಿ ಬಹಳ ಕಾಡ್ತೈತಿ ವಾಹನಗಳಿಂದ ಅವಘಡ ಅಪಘಾತ ಭೂಕುಸಿತದಿಂದ ಬಹಳ ತೊಂದರೆ ಕಾಡ್ಗಿಚ್ಚ ಭಯ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಬೆಳವಣಿಗೆ ನಾನು ಅಹಂಕಾರ ಹೆಚ್ಚಾದೀತು ಬುದ್ಧಿ ಬುದ್ಧಿವಂತರಿಗೆ ಬೆಲೆ ಸಿಕ್ಕಿತು ಸಮುದ್ರ ವಿಕೋಪ ಸಮುದ್ರದಲ್ಲಿನ ಜೀವ ಜಂತುಗಳಿಗೆ ಸಾವು ನೋವು ಮೀನುಗಾರರಿಗೆ ಸಂಕಷ್ಟ ಮುಂಬರುವ ದಿನಗಳಲ್ಲಿ ಕೆಲವು ಮನುಷ್ಯರು ಮನುಷ್ಯತ್ವವನ್ನು ಕಳೆದುಕೊಂಡು ರಾಕ್ಷಸರಂತೆ ವರ್ತಿಸುತ್ತಾರೆ ನೋಡಬಾರದು ನೋಡಿರಿ ಕಾಣಬಾರದು ಕಂಡಿರಿ ಕೇಳಬಾರದು ಕೇಳಿರಿ ನಾನು ನೋಡ್ತಕ್ಕದ ಐತಿ ಮುಂದೊಂದು ದಿನ ಆಕಾಶದಿಂದ ಅಥವಾ ಭೂಮಿಯ ಒಳಗಿಂದ ಮತ್ತು ಯಾವುದೇ ದಿಕ್ಕಿನಿಂದ ಒಂದು ಜೀವಿ ಅಥವಾ ವಸ್ತು ಬರ್ತೈತಿ ಅದು ಬಂದ ಮೇಲೆ ಭೂಮಿಯ ಮೇಲೆ ಉಳಿಗೆ ಮೀರಿದ ಘಟನೆ ಸಂಭವಿಸುತ್ತದೆ ಗಟ್ಟಿ ಬೀಜ ಉಳಿತೈತಿ ಸೊಟ್ಟ ಬೀಜ ಹಾರತೈತಿ ಇಂದ ಇಂದ ಅಣಬ್ಯಾರ ಮಕ್ಕಳ ದಿನಸಹಿ ಬಂದಾವು ನೂರ ಕೊಂದ ಸಾವಿರ ಕೊಂದ ಗಟ್ಟಿ ಬೀಜ ಉಳಿ ಕಾಲು ಬರ್ತೈತಿ ಮನುಷ್ಯರಿಗೆ ದನುಕರಿಗಳಿಗೆ ಬೆಲೆ ಬೆಳೆಗಳಿಗೆ ಯಾವುದೇ ರೀತಿಯ ತೊಂದರೆ ಆದರೆ ಪ್ರಸಬ ಬಲಾಜಿ ಮಠದ ಬೂದಿಯನ್ನು ಹಚ್ಚಿಕೊಂಡರೆ ಹಚ್ಚಿದರೆ ಮತ್ತು ಇಲ್ಲಿಯ ಬೀಜವನ್ನು ಭೂಮಿಯಲ್ಲಿ ಬಿತ್ತಿದರೆ ಫಲ ಸಿಗುತ್ತದೆ ನೀವು ಮಠಕ್ಕೆ ಎಷ್ಟು ದುಡ್ಡು ಅಷ್ಟು ಫಲ ಸಿಗುತ್ತೈತಿ ಓಂ ಅರಿವ ಹಾವಿನ ಗಂಡ ಹುರಿವ ಕಿಚ್ಚನ ಗಂಡ ಹಂಡ ಹಾರುವನ ಗಂಡ ಮಂಡ ಮುಸಲರ ಗಂಡ ತುಂಡ ಗಂಡ ಜೀನ ಜೀನರ ಗಂಡ ಪಟ್ಟ ಕುದಿಯವರ ಗಂಡ ಇಟ್ಟ ಹಂಗಸವರ ಗಂಡ ರೊಕ್ಕ ಸಕ್ಕನ ಗಂಡ ನಾ ಅಂದವನ ಗಂಡ ಗಾಳಿ ಗಂಡ ಧೂಳಿ ಗಂಡ ವಿಧಿ ಗಂಡ ವ್ಲಾಸ ಗಂಡ ಹರಿಯ ಗಂಡ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯ ಗಂಡ అడవిలో మణి మాడి గడద అడి నింత మనుషరను కొల్తూ బరుత ఉజా సదాశి బొ ప్రాక్రమే ఏక లాక్ పంచ్ పైగంబర్ కాశిత్రి గంగాధర శివరప్ప వంకార జంజరప్ప చీకప్ప సర్వర్గల్ విశ్వనాథ్ జంఖండ సదాశివప్పిల్ జయమంగళం జా